ಆರೋಗ್ಯಕ್ಕಿಂತ ಮಿಗಿಲಾದ ಸಂಪತ್ತು ಮತ್ತೊಂದಿಲ್ಲ. ಅದೇ ಕಾರಣಕ್ಕೆ ಈ ವರ್ಷ ಆರೋಗ್ಯವಾಗಿರುವ ಸಂಕಲ್ಪ ಮಾಡೋಣ. ಆ ನಿಟ್ಟಿನಲ್ಲಿ ನಿಮ್ಮ ಆರೋಗ್ಯ ಮತ್ತು ಯೋಗಕ್ಷೇಮಕ್ಕಾಗಿ ಕೆಲವು ರೆಜುಲೇಷನ್ಗಳು ಇಲ್ಲಿವೆ.
ನಿಮ್ಮ ಆರೋಗ್ಯ ಮತ್ತು ಯೋಗಕ್ಷೇಮಕ್ಕಾಗಿ ರೆಸಲ್ಯೂಷನ್ಗಳು. ಎರಡ್ ಸಾವಿರದ ಇಪ್ಪತ್ನಾಲ್ಕರ ವರ್ಷವನ್ನ ಉತ್ತಮಗೊಳಿಸಲು ಸಹಾಯ ಮಾಡುವ ರೆಸಲ್ಯೂಷನ್ಗಳ ಬಗ್ಗೆ ಈಗಲೂ ಹಲವರು ಯೋಚಿಸ್ತಿರ್ತೇವೆ. ಆದ್ದರಿಂದ ನಿಮ್ಮ ಆರೋಗ್ಯದೊಂದಿಗೆ ಈ ರೆಸಲ್ಯೂಷನ್ ಯಾಕೆ ಪ್ರಾರಂಭಿಸಬಾರದು ಅಲ್ವಾ? ನಿಮ್ಮ ಆರೋಗ್ಯ ಮತ್ತು ಒಟ್ಟಾರೆ ಯೋಗಕ್ಷೇಮಕ್ಕಾಗಿ ಉತ್ತಮ ರೆಸಲ್ಯೂಷನ್ಸ್ಗಳು ಇಲ್ಲಿವೆ. ಕೋವಿಡ್ ನೈನ್ಟೀನ್ ಮಹಾಮಾರಿಯು ಪ್ರತಿಯೊಬ್ಬರಿಗೂ ಕೂಡ ಉತ್ತಮ ರೋಗ ನಿರೋಧಕ ಶಕ್ತಿ, ಮಾನಸಿಕ ಆರೋಗ್ಯ ಹಾಗೇನೆ ದೈಹಿಕ ಸಾಮರ್ಥ್ಯದ ಮಹತ್ವವನ್ನ ಕಲಿಸಿಕೊಟ್ಟಿದೆ. ಪ್ರಪಂಚದಾದ್ಯಂತ ಜನರು ಈಗ ಜೀವನದ ಇತರ ಅಂಶಗಳಿಗಿಂತ ತಮ್ಮ ಆರೋಗ್ಯಕ್ಕೆ ಹೆಚ್ಚಿನ ಆದ್ಯತೆ ನೀಡುತ್ತಿದ್ದಾರೆ. ಇದು ಕೆಲವೇ ದಿನಗಳಲ್ಲಿ ಮಾಡಬಹುದಾದ ವಿಚಾರ ಅಲ್ಲ. ಇದಕ್ಕೆ ಸಾಕಷ್ಟು ಸಮಯದವರೆಗೆ ಸಮರ್ಪಿತ ಪ್ರಯತ್ನ ಹಾಗೇನೆ ರೋಗಮುಕ್ತ ಜೀವನವನ್ನ ನಡೆಸಲು ಸಂಕಲ್ಪದ ಅಗತ್ಯವಿರುತ್ತೆ. ಈಗ ಕೋವಿಡ್ ನೈನ್ಟೀನ್ನ ಹೊಸ ತಳಿಗಳು ರೂಪಾಂತರ ಜೆ ಎನ್ ಒನ್ ಬೆಳಕಿಗೆ ಬರ್ತಾ ಇರೋ ಕಾರಣ ಮಾರಣಾಂತಿಕ ಕಾಯಿಲೆಗಳ ವಿರುದ್ಧ ಹೋರಾಡಲು ದೃಢವಾದ ರೋಗ ನಿರೋಧಕ ಶಕ್ತಿಯನ್ನ ಹೊಂದೋದು ಕಡ್ಡಾಯವಾಗಿದೆ. ಕೋವಿಡ್ ರೂಪಾಂತರಗಳು ಸೌಮ್ಯವಾದ ರೋಗ ಲಕ್ಷಣಗಳನ್ನ ಹೊಂದಿದ್ರೂ ಕೂಡ ಅವುಗಳು ಹೆಚ್ಚು ಸಾಂಕ್ರಾಮಿಕವಾಗಿದೆ ಅಂತ ತಿಳಿದು ಬಂದಿದೆ. ಹೀಗಾಗಿ ಈ ವಿಷಯದಲ್ಲಿ ಎಚ್ಚರದಿಂದಿರಿ. ನಿಮ್ಮ ಆಹಾರದಲ್ಲಿ ಫೈಬರ್, ಪ್ರೋಟೀನ್ ಮತ್ತು ಇತರ ಅಗತ್ಯ ಪೋಷಕಾಂಶಗಳನ್ನ ಸೇವಿಸೋ ಮೂಲಕ ಹಾಗೂ ವ್ಯಾಯಾಮ ಮಾಡೋ ಮೂಲಕ ದೀರ್ಘಕಾಲದವರೆಗೆ ತೂಕವನ್ನ ಸ್ಥಿರವಾಗಿ ಇಟ್ಕೊಳ್ಬಹುದು, ಹಾಗೆಯೇ ತೂಕವನ್ನ ಇಳಿಸಿಕೊಳ್ಬಹುದು. ಒತ್ತಡವು ನಿಮ್ಮನ್ನ ಅತಿಯಾಗಿ ತಿನ್ನುವಂತೆ ಒತ್ತಾಯಿಸಬಹುದು, ಹಾಗೇನೇ ಇದು ತೂಕ ಹೆಚ್ಚಳಕ್ಕೆ ಕಾರಣವಾಗಬಹುದು. ಕೆಲವು ಸಮಯದಲ್ಲಿ ಅತಿಯಾಗಿ ತಿನ್ನೋ ಮೂಲಕ ಸಾಮಾನ್ಯವಾಗಿ ಸರಿದೂಗಿಸುವ ಊಟವನ್ನ ಇದು ಬಿಟ್ಟು ಬಿಡುವಂತೆ ಮಾಡುತ್ತೆ. ನಿಮ್ಮ ಮನಸ್ಸಿನ ಶಾಂತಿಯನ್ನ ಅಡ್ಡಿಪಡಿಸೋ ಒತ್ತಡಗಳನ್ನು ತಪ್ಪಿಸೋದು ನಿಮ್ಮ ದೈಹಿಕ ಆರೋಗ್ಯಕ್ಕೆ ಮಾತ್ರವಲ್ಲದೆ ನಿಮ್ಮ ಮಾನಸಿಕ ಆರೋಗ್ಯಕ್ಕೂ ತೊಂದರೆ ಮಾಡುತ್ತೆ. ಆದ್ದರಿಂದ ಎರಡ್ ಸಾವಿರದ ಇಪ್ಪತ್ನಾಲ್ಕರ ವರ್ಷವನ್ನ ಒತ್ತಡದಿಂದ ಮೈಲಿಗಳಷ್ಟು ದೂರವಿರುವಂತೆ ಮಾಡಬೇಕು. ಪ್ರತಿಯೊಬ್ಬರೂ ತಲೆಯೊಳಗೆ ಭವಿಷ್ಯದ ಬಗ್ಗೆ ಯೋಚಿಸ್ತಿರ್ತೇವೆ ಅಥವಾ ಹಿಂದಿನ ವೈಫಲ್ಯಗಳು, ನಿರಾಶೆಗಳ ಬಗ್ಗೆ ಮೆಲುಕು ಹಾಕ್ತಿರ್ತೇವೆ. ಇದಲ್ಲದೆ ಪ್ರಸ್ತುತ ಕ್ಷಣವನ್ನ ಸುಂದರವಾಗಿ ಜೀವಿಸಬಹುದು. ಇದಕ್ಕೆ ಯೋಗ, ಪ್ರಾಣಾಯಾಮ ಮತ್ತು ಧ್ಯಾನ ನಿಮಗೆ ಸಹಾಯ ಮಾಡುತ್ತೆ. ಯೋಗದ ನಿಯಮಿತ ಅಭ್ಯಾಸವು ನಿಮಗೆ ಜಾಗರೂಕರಾಗಿರಲು ಸಹಕಾರಿ. ನಿಮ್ಮ ಆಲೋಚನೆಗಳನ್ನ ಉತ್ತಮವಾಗಿ ಇದು ನಿರ್ವಹಿಸುತ್ತೆ. ಇದರಿಂದಾಗಿ ಚೆನ್ನಾಗಿರುವ ಮನಸ್ಥಿತಿಯನ್ನ ನೀವು ಪಡೆದುಕೊಳ್ಳಬಹುದು. ಈ ಅಭ್ಯಾಸಗಳು ದೀರ್ಘಕಾಲದ ಕಾಯಿಲೆಗಳನ್ನು ಕೂಡ ಗುಣಪಡಿಸಲು ಸಹಾಯ ಮಾಡುತ್ತವೆ. ಆಧುನಿಕ ಕಾಲದಲ್ಲಿ ಗೆಜೆಟ್ಗಳು ಮತ್ತು ಕಂಪ್ಯೂಟರ್ಗಳಿಂದ ದೂರವಿರೋದು ಕಷ್ಟ. ಕೆಲಸ ಮಾಡುವಾಗ ಒಬ್ಬ ವ್ಯಕ್ತಿ ಯಾವಾಗಲೂ ತಮ್ಮ ಪರದೆಗಳಿಗೆ ಅಂಟಿಕೊಂಡಿರ್ತಾನೆ. ಹಾಗೇನೆ ಬಿಡುವಿನ ಸಮಯದಲ್ಲಿ ಮೊಬೈಲ್ ಫೋನ್ನಂತಹ ಗೆಜೆಟ್ಗಳನ್ನ ಅವಲಂಬಿಸಿರ್ತಾನೆ. ಈ ಹೊಸ ವರ್ಷ ನಿಮ್ಮ ಪ್ರೀತಿ ಪಾತ್ರರ ಜೊತೆಗೆ ಸ್ವಲ್ಪ ಗೆಜೆಟ್ ಮುಕ್ತ ಸಮಯವನ್ನ ಕಳೆಯೋದ್ರ ಕುರಿತು ಯೋಚನೆ ಮಾಡಿ. ಇದು ನಿಮ್ಮ ಸಂಬಂಧಗಳನ್ನ ಬಲಪಡಿಸಲು ಸಹಾಯ ಮಾಡುತ್ತೆ. ಆಧುನಿಕ ಕಾಲದ ಜನರು ಹೆಚ್ಚಾಗಿ ಹವ್ಯಾಸಗಳನ್ನ ಹೊಂದಿರೋದಿಲ್ಲ.
ಯಾಕಂದ್ರೆ ಯಾವಾಗಲೂ ಏನನ್ನಾದ್ರೂ ಮಾಡ್ತಾ ಇರ್ತೇವೆ. ಒಂದು ಯಾವಾಗಲೂ ಫೋನ್ಗಳಿಗೆ ಅಂಟಿಕೊಂಡಿರ್ತೇವೆ ಅಥವಾ ಕೆಲಸ ಮಾಡೋದ್ರಲ್ಲಿ ನಿರತರಾಗಿರ್ತೇವೆ. ಆದ್ದರಿಂದ ಹವ್ಯಾಸಗಳನ್ನ ಬೆಳೆಸಿಕೊಳ್ಳಲು ಪ್ರಯತ್ನ ಪಡೋದೇ ಇಲ್ಲ. ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ನೀವು ಇಷ್ಟಪಡ್ತಿದ್ದ ನಿಮ್ಮ ಹವ್ಯಾಸಗಳನ್ನ ಈಗಲೂ ಕೂಡ ಮುಂದುವರಿಸಲು ಸಂಕಲ್ಪ ಮಾಡಿ. ಬರವಣಿಗೆ, ಚಿತ್ರಕಲೆ, ತೋಟಗಾರಿಕೆ ಈ ರೀತಿಯ ಹವ್ಯಾಸಗಳನ್ನ ಈ ನೂತನ ವರ್ಷದಲ್ಲಿ ಬೆಳೆಸಿಕೊಳ್ಳಬಹುದು.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada news app download ಮಾಡಿ. Live T V, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.